ನೋಡ್ರಿ, ಹಿಂದಿನ ದಿನ ರಾತ್ರಿ ನಾನು ಮಾಡಿರುವಂಥ ಹೆಲ್ದಿಯಾದಂತಹ ಚಪಾತಿ. ಈ ಹೆಲ್ದಿಯಾದ ಚಪಾತಿನ, ಹೆಲ್ದಿ ಆದಂತಹ ಹಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಚಪಾತಿ ಮಾಡಿದ್ದನ್ನು ತೋರಿಸಿದ್ದೀನಿ, ಆದರೆ ಮತ್ತೊಮ್ಮೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ಒಂದು ಚಪಾತಿನ ಟ್ರೈ ಮಾಡಿ
ನೋಡಿರಿ. ಮಡಕೆ ಕಾಳು ಮತ್ತು ಹೆಸರು ಕಾಳು ಮತ್ತು ಮಡಕೆ ಕಾಳು ಎಷ್ಟು ಚೆನ್ನಾಗಿ ನೆಂದಿದಾವು. ಈಗ ಇವನ್ನ ಕಟ್ಟಿ ಒಂದು ಬಟ್ಟೆಲಿ ಹಾಕಿ ಬಿಗಿಯಾಗಿ ಕಟ್ಟಿಟ್ರೆ ಮೊಳಕೆ ಬರ್ತಾವೆ. ಇವು ಎಷ್ಟರ ಮಟ್ಟಕ್ಕೆ ಮೊಳಕೆ ಬರ್ತಾವೋ ಗೊತ್ತಿಲ್ಲ, ಇವನ್ನ ಕಟ್ಟಿಡಂಗೆ ಇಡ್ತಾನೆ ನೋಡೋಣ. ಅಲಸಂದಿ ಕಾಳು, ಹೆಸರು ಕಾಳು, ಮಡಕೆ ಕಾಳು.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಸೋಮವಾರ. ನಾನು ಬಾಗಿಲಿಗೆ ಹಾಕಿರುವಂತಹ ಸಿಂಪಲ್ ರಂಗೋಲಿ ಇದು. ಈಗಾಗಲೇ ನೀವು ನೋಡ್ಕೊಂಬಂದರೆ ಹಿಂದಿನ ದಿನ ರಾತ್ರಿ ನಾನು ಮಡಿಕೆ ಕಾಳು, ಹೆಸರು ಕಾಳು ಮತ್ತು ಅಲಸಂದಿ ಕಾಳನ್ನು ನೆನೆಸಿ ಮೊಳಕೆ ಕಟ್ಟಿ ಇಟ್ಟಿದ್ದು. ನೀವು ಇಲ್ಲಿ ನೋಡ್ಬೋದು, ಸೋಮವಾರ ಬೆಳಗ್ಗೆನೇ ನಾನು ಇದನ್ನು ತೆಗೆದೆ. ನೋಡ್ರಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದವು. ಇವು ಜಾಸ್ತಿ ಉದ್ದನೂ ಬರಬಾರ್ದು, ಇವು ಬರದೇ ಇದ್ರೇನು ಒಂಥರ ಸ್ಮೆಲ್ಲು ಅಂಟಂಟು ಥರ ಅನ್ನಿಸ್ತಾವು. ಇಷ್ಟೇ ಸಿಂಪಲ್ಲಾಗಿ ಬರಬೇಕು ನೋಡ್ರಿ. ಇನ್ನು ಇದಕ್ಕೆ ಒಂಚೂರು ಜಾಸ್ತಿ ಬಂದರೂ ಪರವಾಗಿಲ್ಲ. ಈ ರೀತಿ ಮೊಳಕೆ ಕಟ್ಟಬೇಕು. ಅಲಸಂದಿ ಕಾಳು ಮೊಳಕೆ ಬರ್ತಾವೋ ಇಲ್ಲೋ ಅನ್ನೋ ಡೌಟಿಂದಾನೇ ನಾನು ಹಾಕಿಟ್ಟಿದ್ದೆ ಪ್ಲಾಸ್ಟಿಕ್ ಡಬ್ಬದಲ್ಲಿ. ನೋಡ್ರಿ, ಅವು ಕೂಡ ಎಷ್ಟು ಚೆನ್ನಾಗಿ ಬಂದವು. ಆ ಹೆಸರು ಕಾಳು ಮಡಕೆ ಕಾಳಕ್ಕಿಂತ ಅಲಸಂದಿ ಕಾಳು ಜಾಸ್ತಿ ಮೊಳಕೆ ಬಂದವು. ಸಾಕು, ಇಷ್ಟಿಷ್ಟು ಮೊಳಕೆ ಬಂದ್ರೆ ಸಾಕು. ನೋಡ್ರಿ, ಇವತ್ತು ಸೋಮವಾರ ಅಲ್ಲ, ಬೆಳಗ್ಗೆ ಆದಷ್ಟು ಎಲ್ಲ ಕೆಲಸ ಮಾಡ್ಕೊಂಡು ಸ್ನಾನ, ದೇವ್ರ ಪೂಜೆ ಎಲ್ಲ ಆಯ್ತು. ಸೋಮವಾರ ಅಂದ್ರೆ ಗೊತ್ತಲ್ಲ, ಎಲ್ಲ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳಕ ಬೇಕು, ಮಾಡ್ಕೊಂಡೇ ಮಾಡ್ಕೊಂತೀನಿ ನಾನು. ಬರ್ರಿ, ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡೋಣ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel JVSC vlogs. ಇದು ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ಅಲ್ಲ, ಯಾಕಂದರೆ 10:45 11 ಗಂಟೆ ಆಗೈತಿ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ.
ಬೆಳಗ್ಗೆ ಬಾಗಿಲು ಹಾಕಿರುವಂಥ ರಂಗೋಲಿ, ಹಾಗೆ ಇವತ್ತು ತಿಂಡಿ ಏನು ಅಂತೆಲ್ಲ ನೋಡ್ಕೊಂಬಂದರೆ ಈಗ ಉಪ್ಪಿಟ್ಟಾಗಿತ್ತು. ಇವತ್ತು ತಿಂಡಿ, ಇವತ್ತು ಸೋಮವಾರ, ಇವತ್ತು ತಿಂಡಿ ಉಪ್ಪಿಟ್ಟು ಮಾಡಿದ್ದೆ. ಅದಾದಮೇಲೆ ಇವತ್ತು ರುಟೀನ್ ಬ್ಲಾಗ್ ಇರ್ತೈತಿ. ಇದರಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ Bisi Bele Bath recipe ಮಾಡೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗ್ತೈತಿ. ಈ ಹಿಂದಿನ ಎರಡು ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಥರ ಬಿಸಿಬೇಳೆಬಾತ್ ಮಾಡೋದನ್ನು ಅಂತ ತೋರಿಸಿದ್ದೀನಿ. ಒಂದು ಸಾದಾ ಬಿಸಿಬೇಳೆಬಾತು, ಹಾಗೆ ಇನ್ನೊಂದೇನಪ್ಪ ಅಂದರೆ ಅಕ್ಕಿ ಬೇಳೆ ಹಾಕಿ ಮಾಡುವಂಥದ್ದು, ಇನ್ನೊಂದೇನಪ್ಪ ತರಕಾರಿ ಹಾಕಿ ಮಾಡುವಂಥದ್ದು. ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಬಿಸಿಬೇಳೆಬಾತ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ.
ನೋಡಿರಿ, ನಾನು ಯಾವಾಗಲೂ ಸಾದಾ ಬಿಸಿಬೇಳೆಬಾತ್ ಮಾಡಿದಾಗ ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಅಷ್ಟೇ ಹಾಕಿ, ತೊಗರಿಬೇಳೆ ಅಕ್ಕಿ ಹಾಕಿ ಮಾಡ್ತಿದ್ದೆ. ಮೊನ್ನೆ ತರಕಾರಿ ಎಲ್ಲ ಹಾಕಿದ್ದೆ, ಆವಾಗ ಈ ಹೆಸರುಬೇಳೆ ಉದ್ದಿನಬೇಳೆ ಕೂಡ ಹಾಕಿದ್ದೆ. ಇವತ್ತು ಯಾವ ಥರ ಮಾಡ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದೇ ಮಾಮೂಲು ಉದ್ದಿನಬೇಳೆ ಮತ್ತು ಹೆಸರುಬೇಳೆನ ನಾನು ಹುರಿಯೋಕೆ ಹಾಕೀನಿ. ಅದ್ರ ಜೊತೆ ಒಂದಿಷ್ಟು ಇಷ್ಟು ಕಡಲೆಬೇಳೆ ಹುರಿಯೋಕೆ ಹಾಕೀನಿ ನೋಡಿರಿ. ಈಗ ಇವು ಮೂರನ್ನು ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಹುರಿತೀನಿ. ಈ ರೀತಿ ಹುರಿದು ಇದಕ್ಕೆ ಸ್ವಲ್ಪ ಕೆಂಪು ಹತ್ತಿದ ಮೇಲೆ ತೆಗೆದು ನೆಕ್ಸ್ಟ್ ಕುಕ್ಕರ್ಗೆ ಇಡೋವಾಗ ಏನೇನು ಹಾಕಿಡ್ತೀನಿ ಕಾಳುಗಳನ್ನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಇದು ಡಿಫ್ರೆಂಟ್ ಆಗಿರೋಂಥ ಒಂದು ಬಿಸಿಬೇಳೆಬಾತು.
ಸರಿ, ಈಗ ಕುಕ್ಕರಿಗೆ ನಾನು ತೊಗರಿ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ, ಉದ್ದಿನ ಬ್ಯಾಳಿ, ಹೆಸರು ಬ್ಯಾಳಿ ಉದ್ದಿನ ಬ್ಯಾಳಿ ಹುರಿದಿದ್ನೆಲ್ಲ ಅವನ್ನ ಹಾಕಿ, ತೊಗರಿ ಬೇಳೆ ಹಾಕಿ ಮತ್ತು ಸ್ವಲ್ಪ ಕಡ್ಲಿ ಬೇಳೆ ಹಾಕೀನಿ. ನೀವು ಕಡ್ಲಿ ಕಾಳು ಬೇಕಾದ್ರೂ ನೆನೆಸಿಟ್ಟು ಮೊಳಕೆ ಕಟ್ಟಿ ಹಾಕಬಹುದು. ನಾನಿಲ್ಲಿ ಕಡ್ಲಿ ಕಾಳು ಇದ್ದಿದ್ದಿಲ್ಲ, ಚಪಾತಿ ಹಿಟ್ಟಿಗೆ ಹಾಕಿದ್ನಲ್ಲ, ಹಾಗಾಗಿ ಕಡ್ಲಿ ಬೇಳೆನ ಹಾಕೀನಿ. ಹಂಗೆ ನೀವು ಇಲ್ಲಿ ನೋಡ್ಬೋದು, ಮೊಳಕೆ ಕಟ್ಟಿದಂಥ ಅಲಸಂದಿ ಕಾಳು ಹಾಕಿದೆ, ಮತ್ತು ಮೊಳಕೆ ಕಟ್ಟಿದಂಥ ಮಡಕೆ ಕಾಳು ಮತ್ತು ಹೆಸರು ಕಾಳನ್ನು ಹಾಕೀನಿ, ಸ್ವಲ್ಪ ಅಕ್ಕಿ ಹಾಕೀನಿ. ನಿಮಗೆ ನೀವೆಷ್ಟು ಜನ ಇರ್ತೀರಿ ಮನ್ಯಾಗ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕಿ ಇಲ್ಲಿ ಕುಕ್ಕರಿಗೆ ಎಲ್ಲದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ಲಿಡ್ ಕ್ಲೋಸ್ ಮಾಡಿ ಕುಕ್ಕರನ್ನು ಇಡಬೇಕು. ಕುಕ್ಕರನ್ನು 2 ವಿಸಲ್ಲು ಅಥವಾ 3 ವಿಸಲ್ ಕೂಗಿಸ್ಬೇಕು, ಯಾಕಂದ್ರೆ ಅದು ಮೆತ್ತಗೆ ಬೆಂದ್ಕೋಬೇಕು. ಅದಕ್ಕೆ ನೋಡ್ರಿ, ಈಗ ನಾನು ಕುಕ್ಕರ್ ಇಟ್ಟನಿ. ಹಾಗೆ ಒಂದು ಟೊಮೆಟೊ ಹಣ್ಣು, ಒಂದು ಈರುಳ್ಳಿ, ಒಂದು ಒಣ ಮೆಣಸಿಕಾಯಿ ಇಟ್ಕೊಂಡಿನಿ ಒಗ್ಗರಣೆ ಹಾಕೋಕ್ಕೆ. ಸ್ವಲ್ಪ ಸಂಡಿಗೆ ಇಟ್ಕೊಂಡಿನಿ ಅದ್ರ ಜೊತೆ ತಿನ್ನೋಕ್ಕೆ ಅಂತ. ನೀವು ಖಾರ ಬೂಂದಿ ಕಾಳು ಹಾಕೊಂಡು ತಿನ್ಬೋದು. ಆಮೇಲೆ ಅದು ಸಿಟಿ ಹೊಡಿಲಿ ಆ ಕಡೆ, ಅದೆರಡು ಮೂರು ಸಿಟಿ ಹೊಡೆಯೋ ಮಟ್ಟ ಅಂದರೆ ಈ ಕಡೆ ಸ್ವಲ್ಪ ಬಟ್ಟೆ ಐರನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಬಟ್ಟೆ ಐರನ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ, ಬಟ್ಟೆ ಐರನ್ ಮಾಡ್ಕೊಂಡು ಬಂದ ತಕ್ಷಣ ಕುಕ್ಕರ್ ಸಿಟಿ ಹೊಡೆದಿದ್ದು ಸ್ವಲ್ಪ ತಣ್ಣಗಾಗಿತ್ತಲ್ಲ, ಆವಾಗ ಹೋಗಿ ಗ್ಯಾಸನ್ನು ಆಫ್ ಮಾಡಿ ಬಂದಿದ್ದೆ. ಈಗ ಈರುಳ್ಳಿ, ಹಸಿಮೆಣಸಿಕಾಯಿ, ಟೊಮೆಟೊ ಹಣ್ಣನ್ನು ಹಾಕಿ, ಒಣ ಮೆಣಸಿಕಾಯಿ, ಹಸಿಮೆಣಸಿಕಾಯಿ ಅಲ್ಲ, ಒಣ ಮೆಣಸಿಕಾಯಿನ ಹಾಕಿ
ಒಗ್ಗರಣೆ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕಲೇಬೇಕು. ನೋಡ್ರಿ ಯಾವ ರೀತಿ ಬೆಂದತಿ ಅಂತ, ತುಂಬ ಚೆನ್ನಾಗಿ ಬೆಂದಿರ್ತೈತಿ. ಮಡ್ಕೆ ಕಾಳು ಹೆಸರು ಕಾಳು ಕೂಡ ಅವು ಏನು ಕಿಚಿ ಕಿಚಿ ಅನ್ನಂಗೆ ಏನು ಬೆಂದಿರಲ್ಲ, ಸ್ವಲ್ಪ ಕಾಳು ಕಾಳು ಕಾಣಿಸ್ತಾವು. ಯಾಕಂದ್ರೆ ಕುಕ್ಕರ್ ಲಿಡ್ ತೆಗೆದ ತಕ್ಷಣ ಏನು ಮಾಡ್ಬೇಕು ಅಂದ್ರೆ ಒಂದು ಅರ್ಧ ಲೋಟದಷ್ಟು ತಣ್ಣೀರು ಹಾಕಿಬಿಡ್ಬೇಕು. ಅವಾಗ ಅವೆಲ್ಲ ಕಾಳು ಒಡೆಯೋದಿಲ್ಲ, ಹೆಂಗಿರ್ತಾವೆ ಹಂಗೆ ಇರ್ತಾವೆ. ಅದು ಬಿಸಿ ಇದ್ದಾಗ ನಾವು ಚಮಚ ಇಟ್ಟು ಚೆನ್ನಾಗಿ ಗುರಾಡಿಬಿಟ್ರೆ ಏನಾಕತಿ, ಎಲ್ಲದು ಮಿಕ್ಸ್ ಆಗಿ ಯಾವುದು ಯಾವ್ದು ಕಾಳು ಯಾವುದು ಅನ್ನ ಅಂತಲೇ ಗೊತ್ತಾಗಲ್ಲ, ಹಂಗಾಕತಿ. ನೋಡ್ರಿ ಈಗ ಇದಕ್ಕೆ ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನೀವು ಟೊಮೆಟೊ ಹಣ್ಣು ಹಾಕೋಬೋದು. ಈ ಕಾಳು ಮೊಳಕೆ ಕಟ್ಟಿದ ಕಾಳುಗಳನ್ನು ಹಾಕಿ ನಾನು ಇನ್ನೊಂದು ಕಾಳು ಹಾಕೋದನ್ನು ಮರ್ತ್ಬಿಟ್ಟೆ. ಏನಪ್ಪ ಅಂದ್ರೆ ರಾಜ್ಮಾ ಹಾಕಬೇಕು, ರಾಜ್ಮಾ ಹಾಕಬೇಕು. ಆಮೇಲೆ ನವಣೆ ಇದ್ದರೆ ನವಣಕ್ಕಿ ಕೂಡ ನೀವು ಹಾಕಬೋದು. ಈಗ ನೋಡ್ರಿ ಬೆಂದಿರುವಂತಹ ಈ ಒಂದು ಅಕ್ಕಿ ಬೇಳೆ ಕಾಳುಗಳಿಗೆ ನನಗೇನು ಹಾಕ್ತಾಯಿದ್ದೀನಿ, ಖಾರ ಪುಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪನ್ನು ನೀವು ಗೊತ್ತಲ್ಲ, ಉಪ್ಪು ರುಚಿಗೆ ನೋಡ್ಕೊಂಡು ಹಾಕೋಬೇಕಾಕತಿ. ನಾನು ಹಾಗೆ ಸ್ವಲ್ಪ ಒಗ್ಗರಣೆ ಸ್ವಲ್ಪ ಹಾಕಿರ್ತೀನಿ, ಮತ್ತು ಈ ಕುಕ್ಕರ್ ಇಡಬೇಕಾದ್ರೆ ಸ್ವಲ್ಪ ಹಾಕಿರ್ತೀನಿ. ಈಗ ಕಡಿಮೆ ಆಗ್ತೈತಲ್ಲ, ಮತ್ತೊಂದು ಸ್ವಲ್ಪ ಹಾಕ್ತೀನಿ. ನಾನು 3 ಸಲ ಹಾಕಿನಿ, ಮತ್ತು ನೀವು ಯಾರು 3 ಸಲ ಹಾಕೋದಕ್ಕೆ ಹೋಗಬೇಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಅಂದ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ. ಆಮೇಲೆ ನೋಡ್ರಿ ಈಗ ನಾವು ಅದನ್ನು ಒಗ್ಗರಣೆ ಬೆಂದಿತ್ತಲ್ಲ, ಅದಕ್ಕೆ ನಾವು ಈ ಬೆಂದಿರುವಂಥ ಬಿಸಿ ಬೇಳೆನ ಬಿಸಿ ಅನ್ನ ಬೇಳೆನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನೀರನ್ನು ನೀವು ನೋಡಿಕೊಂಡು ಹಾಕೋಬೋದು. ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿ ಹಿಂಗೆ ಜಾಲಾಡಿಸಿ ಹಾಕಿದರೆ ಸ್ವಲ್ಪ ನೀರು ಬರ್ತೈತಿ, ಸ್ವಲ್ಪ ಹುಗ್ಗಿ ಥರ ಬರ್ತೈತಿ ಅದು. ನೋಡಿಕೊಂಡು ನೀವು ತೆಳು ಬೇಕಂದರೆ ತೆಳು ಮಾಡ್ಕೋಬೋದು, ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ಅದು ಹೆಂಗೆ ಅಂದ್ರೆ Bisi Bele Bath ಅಂದರೆ ಸ್ವಲ್ಪ ಆರಿದ ಮೇಲೆ ಒಂಚೂರು ಗಟ್ಟಿ ಆಗ್ತದೆ ಅದು. ಅದಕ್ಕೆ ನಾವು ಅದರದ್ದು ಕನ್ಸಿಸ್ಟೆಂಟಿ ನೋಡಿಕೊಂಡು ನಾವು ಮಾಡ್ಕೋಬೇಕಾಕತಿ. ಜಾಸ್ತಿ ಗಟ್ಟಿ ಆದರೆ ತಿನ್ಬೇಕು ಅಂತ ಅನ್ಸೋದೇ ಇಲ್ಲ. ನೋಡ್ರಿ ಈ ರೀತಿ ಮಾಡ್ಕೋಬೇಕು. ಸಂಡಿಗೆನ ಕರ್ಕೊಂಡಿನ ಅದ್ರ ಜೊತೆಗೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಭಾಳ ರುಚಿ ಆಕತಿ. ಈ ರೆಸಿಪಿನ ನೀವು ಎಲ್ಲರೂ ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನೀವು ನವಣಕ್ಕಿ ಬೇಕಾದರೂ ಹಾಕೋಬೋದು. ಅದು ಅಲ್ಲದೆ ರಾಜ್ಮಾ ಹಾಕೋದನ್ನು ನಾನು ಮರ್ತು ಬಿಟ್ಟೆ. ದೊಡ್ಡವರೇ ಬೇಳೆ ಅಂತವಲ್ಲ, ಅದು ರಾಜ್ಮಾ ಅಂದರೆ.